ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಬರ್ತಡೇ ನನ್ನ ಮ್ಯಾಗ ಪ್ರೀತಿ ಅಭಿಮಾನ ಅನ್ನೋದಿತ್ತಂದ್ರ 2 ಗಂಟೆ ತನ ಯಾರು ವೇದಿಕೆ ಮ್ಯಾಗ ಬರಬಾರ್ದು. 2 ಗಂಟೆ ಕಾರ್ಯಕ್ರಮ ಮುಗಿದಿಂದ 3 ಗಂಟೆ ತನ ನೀವು ಒಟ್ಟು ಎಷ್ಟು ಕೇಕ್ ತರ್ತೀರಿ ಅಷ್ಟು ಕಟ್ ಮಾಡಿ ಮನೆಗೆ ಹೋಗ್ತೀನಿ. ಆದ್ರೆ ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರು ವೇದಿಕೆ ಮ್ಯಾಗ ಬರಬಾರ್ರಿ. ಅದು ನಮ್ಮ ಹುಡುಗರಾಗಿರ್ಲಿ, ನನ್ನ ಅಭಿಮಾನಿಗಳಾಗಿರ್ಲಿ, ಯಾರೇ ಇರ್ಲಿ, 2 ಗಂಟೆ ತನ ಒಬ್ರು ವೇದಿಕೆ ಮ್ಯಾಗ ಬರಬಾರ್ದು. ಇದು ನಿಮ್ಮಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ. Okay, thank you. Birthday party, birthday ದಿನ ಇಂಥ gift, I can't believe this.
ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. ನಮ್ಮೆಲ್ಲರ ಪ್ರೀತಿಗೆ ಯಾವತ್ತು ಸದಾ ಚಿರಋಣಿ ಅಂತ ಹೇಳ್ತಾ, ಚಿನ್ನು ಅವರೊಂದಿಗೆ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಸೋನು ಮತ್ತು ನಮ್ಮ ತೇಜು ಅವರು ಸಾಥ್ ನೀಡಲು ಬರತ್ತಾರ. ಇವತ್ತು ಅಚಾನಕ್ ಆಗಿ ನಮ್ಮ ಚಿನ್ನು ಅವರು ಬಂದಿದ್ದು. ಕೊಪ್ಪಳ ಜಿಲ್ಲೆಯಿಂದ ಸುರ್ಪುರ್ ಹೋಗಿದ್ರಿ ಅಣ್ಣ. ಕಾರ್ಯಕ್ರಮಕ್ಕೆ ಹೊಂಟೀನಿ ಅಂದಾಗ ಬರ್ತಡೇ ವಿಶ್ ಮಾಡಕ್ ಬಂದ್ರು. ವಿಶ್ ಮಾಡೋದು ಬ್ಯಾಡ ಮಮ್ಮ, ಒಂದ್ ಗೆಟಪ್ ಹಾಕೊಂಬಂದ್ ನೆಕ್ಸ್ಟ್ ವಿಶ್ ಮಾಡತ್ತ ಕರ್ಕೊಂಡ್ ಬಂದಿನಿ. ಒಂದ್ಸರಿ ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಕಲಾವಿದರಿಗೆ. ಅಣ್ಣ, ಏ ಅಣ್ಣ, ನೀ ಅಲ್ಲಿ ಅಯ್ಯೋ ನೀರು ಇಲ್ಲಿ ಕುಡೀರಿ, ಇಲ್ಲಿ ಕುಡಿಬ್ಯಾಡ್ರಿ. ನೀವೇನು ಅಣ್ಣ ತೇರಿ ಗೊತ್ತಾಯ್ತು ಹೋಗದ ಮಾಡ್ತೇನೆ.
Hi hi hi.
Okay sound ಏ ತೋಮಲ್ಲ ಹಚ್ಚ ಬೇಕಣ್ಣ. ಇದೇನು ಕ್ಯಾಸೆಟ್ ಬಟನ್ ಪ್ಲೇ ಮಾಡೋಣ. ಹಾ, ನಂದು ಹಂಗಾಗತ್ತೆ ಇನ್ನೊಂದ್ ದಿನಕ್ಕೆ. ಓಕೆ, ಮತ್ತೊಮ್ಮೆ ಮುಗಿದೊಮ್ಮೆ ತಾಯಂದ್ರು ಧಾರಾವಾಹಿ ಬಿಟ್ಟು ಕಾಕಾರನ್ ಬಿಟ್ಟು ಕಾರ್ಯಕ್ರಮ ನೋಡಕ್ ಬಂದಿರಿವ. ನಿಮಗೆಲ್ರಿಗೂ ಇನ್ನೂ 10 ವರ್ಷ ಬಸ್ ಫ್ರೀ ಆಗ್ಲಿ, 15,000 ರೂಪಾಯಿ ಒಂದ್ ತೊಲಿ ಬಂಗಾರ ಆಗಲಿ ಅಂತ ನಾ ಹರಕೆ ಹೊರತೀನಿ ದೇವ್ರ ಹತ್ರ. ಆಗೋದಿಲ್ಲ ಅಂದೆ ನಾ ಅದ ಆತಂದ್ರೆ ನೀ ಎಲ್ಲಿರ್ತಿ? ಬಂಗಾರದ ಅಂಗಡಿಗೆ ಇರ್ತೀನಿ. 1 ಲಕ್ಷ ಇದ್ರ ಬಿಡುವಲ್ರಿ, ಇನ್ನು 15,000 ರೂಪಾಯಿ ಆದ್ರೆ ಬಿಡ್ತೀರಿ ನೀವು? ಓಕೆ, thank you, ಧನ್ಯವಾದಗಳನ್ನಂತ ಹೇಳ್ತಾ ಎಲ್ಲ ತಾಯಂದ್ರು ಕಾರ್ಯಕ್ರಮ ಮುಗಿದ ತಕ್ಷಣ ಮನೆಗೆ ಹೋರ್ಯವ. ಯಾಕಂದ್ರೆ ಕಾಕರ ಮೊದಲ ಸ್ವಲ್ಪ ಡಿಂಗ್ ಆಗಿರ್ತಾರ, ಮತ್ ಈ ನಮ್ಮ ಮನೆಗೆ ಬರಲ್ಲ, ಮತ್ ಬೇರೆ ಯಾರ್ದಾರ ಮನೆಗೆ ಹೋದಾರ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು
Hello hello hello
ನಮ್ಮ ಮ್ಯೂಸಿಕ್ MailarI ಅವರ ಒಂದು ಕಂಠ ಶೀರಿಯಲ್ಲಿ ಒಂದು.
hello hello hello.
ಭಾಗ್ಯಶ್ರೀ ಕಾಂಪಿಟೇಷನ್ ಸೋತೀನಿ ಮಸ್ತರ ಉಂಗ್ರತ. ಹಾ ತಾರ್ ತಾರ್ ಬ್ಯಾ ನಮಗೀಗ. ಈಗ ನೋಡೋಣ, ನಿನ್ನ ಹೆಸರಲ್ಲಿ ಹವಾ ಮಾಡಿನ ಮರ್ಯಾದೆ ನಂದು ನಿಂದ ಬ್ಯಾರೆಲ್ಲ, ನಂದು ಬ್ಯಾರೆಲ್ಲ, ಸರಳ ಉಂಗುರ ಕೊಡಿ ಈಗ ಈಕಿಗೆ. ಹೌದಿಲ್ಲ ಅನ್ಕೊಡ್ರಿ, ಮತ್ ಬಿಚ್ಚಿ ಗಿಚ್ಚಿನಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ರಿಗೂ ವೀರಭದ್ರೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡ್ಲಿ. ಹಾ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಇನ್ನು 2 ಗೀತೆಗಳೊಂದಿಗೆ ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮ ನಿತ್ಯದಿ ಮಾಡೋಣ. ನಿನ್ನೊಳಗ ನೀನು, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಪ್ಯಾಡ್ ಕಮ್ಮಿ ಇಡು, ಪ್ಯಾಡ್. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುವ ಹರಣ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಲ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಹೌದು ಮಾವ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಹೌದು. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡು, ಎಂಟೆಂಟ ದಿನಕ ಮಲೆಕ್ಕವ ಮಾಡು, ಸ್ನೇಹ ಕಂಡಲ್ಲಿ ವಸ್ತಿಯ ಮಾಡಣ್ಣ.
ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡು, ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷದ ಮಾರ್ಗವ ಹಾದಿಯ ಹಿಡಿಯೋ, ಶಿಶುನಾಳದೀಶನ ಪಾದಕ ವಂದನ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, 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 ನಿನ್ನೊಳಗ ನೀನು ತಿಳಿದ ನೋಡಣ್ಣ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.